ಅಸಂಘಟಿತ ಕಾರ್ಮಿಕರಿಗಾಗಿ ಕಾರ್ಮಿಕ ಇಲಾಖೆ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಕಾರ್ಮಿಕರಿಗೆ ಸೌಲಭ್ಯ, ಅನುಕೂಲತೆಗಳನ್ನು ತಿಳಿಸಲು ಪ್ರತಿ ಜಿಲ್ಲೆಗಳಲ್ಲಿ ಅರಿವು ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗುತ್ತಿದ್ದು, ರಾಜ್ಯದಲ್ಲಿನ ಪ್ರತಿಯೊಬ್ಬ ಕಾರ್ಮಿಕರು ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಕಾರ್ಮಿಕ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಎಸ್ ಲಾಡ್ ಅವರು ಹೇಳಿದರು. ಅವರು ಇಂದು ಕಾರ್ಮಿಕ ಇಲಾಖೆ, ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ, ಬೆಂಗಳೂರು ಸಾರಿಗೆ ಇಲಾಖೆ ಹಾಗೂ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಸಹಯೋಗದಲ್ಲಿ ಡಾ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದ ಮಂಡ್ಯ ಜಿಲ್ಲೆಯ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಹಾಗೂ ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. 16ರಿಂದ 18 ಗಂಟೆ ರಸ್ತೆಯಲ್ಲಿ ಸಂಚರಿಸಿ ಜೀವ ಪಣಕ್ಕಿಟ್ಟು ಸ್ವಿಗ್ಗಿ, ಝೊಮ್ಯಾಟೊ ಕೆಲಸ ಮಾಡುತ್ತಿರುವ ಯುವಕರಿಗೆ ಹಾಗೂ ಕಾರ್ಮಿಕರಿಗೆ ಅಪಘಾತ ವಿಮೆ ನೀಡಲು ನೂತನ ಯೋಜನೆ ಜಾರಿಗೆ ತರಲಾಗಿದೆ. ಅಪಘಾತದಲ್ಲಿ ಮರಣ ಹೊಂದಿದರೆ 5 ಲಕ್ಷ ಪರಿಹಾರ, ಅಂಗವೈಫಲ್ಯತೆ ಹೊಂದಿದರೆ 2 ಲಕ್ಷ ಪರಿಹಾರ ಹಾಗೂ ಗರಿಷ್ಠ 1 ಲಕ್ಷದಷ್ಟು ಆಸ್ಪತ್ರೆಗೆ ತಗಲುವ ವೆಚ್ಚವನ್ನು ಭರಿಸಲಾಗುವುದು ಎಂದರು.
ಇದು ಪ್ರಪ್ರಥಮ ಬಾರಿಗೆ ಅಸಂಘಟಿತ ಕಾರ್ಮಿಕರಿಗೆಲ್ಲರನ್ನು ಸೇರಿಸಬೇಕು. ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ತಮ್ಮ ಮುಂದೆ ಬರಬೇಕು, ಹೇಳ್ಬೇಕು, ಇದನ್ನ ಹೆಚ್ಚಿನ ಮಾಹಿತಿ ತಮಗೆ ಕೊಡಬೇಕು, ಇದು ಜಾಸ್ತಿ ಪಬ್ಲಿಸಿಟಿ ಆಗ್ಬೇಕೆಂಬ ಸದುದ್ದೇಶದಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದೀವಿ ಬಂಧುಗಳೇ. ಇವತ್ತು ಮಂಡ್ಯ ಜಿಲ್ಲೆಗೆ ಬಂದಿದ್ದೇವೆ. ಇದು 27ನೇ ಜಿಲ್ಲೆ ನಾವು ಬಂದಿರತಕ್ಕಂಥದ್ದು. ಹಾಗಾಗಿ ನಾವು ನಮ್ಮ ಇಲಾಖೆ ವತಿಯಿಂದ ಕಳೆದ 2.5 ವರ್ಷದಿಂದ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಜಾಸ್ತಿ ಸಮಯ ತಗೊಳ್ಳಕ್ ಹೋಗೋದಿಲ್ಲ. ರವಿ ಅವರು ಹೇಳಿದ್ದಾರೆ, ಸುಮಾರು 6-7 ಬಿಲ್ಗಳನ್ನ ತಂದಿದ್ದೇವೆ. ಗಿಗ್ ಬಿಲ್ ಅಂತಕ್ಕಂಥದನ್ನ ಮೊನ್ನೆ ತಾನೇ ನಮ್ಮ ಅಸೆಂಬ್ಲಿಯಲ್ಲಿ ಪಾಸ್ ಆಗಿದೆ, ರೂಲ್ ಕೂಡ ಮಾಡಾಗಿದೆ, ಕಾನೂನು ಕೂಡ ಆಗ್ತಾ ಇದೆ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾರು ಈ ಗಿಗ್ ಎಕಾನಮಿ ಅಂದ್ರೆ ಏನು, ಯಾರು ಆನ್ಲೈನ್ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾರೆ ಅಂದ್ರೆ ಸ್ವಿಗ್ಗಿ ಇರ್ಬೋದು, ಝೊಮ್ಯಾಟೊ ಇರ್ಬೋದು, ಅಮೆಝಾನ್ ಇರ್ಬೋದು, ಫ್ಲಿಪ್ಕಾರ್ಟ್ ಇರ್ಬೋದು, ಈ ಕಂಪನಿಗಳ ಮೇಲೆ ಅವಲಂಬಿತರಿರ್ತಕ್ಕಂಥವ್ರು ಯಾರು ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿರ್ತಾರೆ ಅವ್ರ ಮುಖಾಂತರ ಬಿಸ್ನೆಸ್ ಅನ್ನ ವ್ಯವಹಾರವನ್ನು ಮಾಡ್ತಾರೆ, ಅವರಿಗೆ ನಾವು ಗಿಗ್ ಎಕಾನಮಿ ಅಂತ ಹೇಳ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 5ರಿಂದ 6 ಲಕ್ಷವರೆಗೆ ಇರ್ತಕ್ಕಂಥ ಈ ಒಂದು ಜನರಿಗೆ ಅನುಕೂಲ ಆಗ್ಬೇಕಂತಕ್ಕಂಥದ್ದು ಒಂದು ಬಿಲ್ ಅನ್ನು ತಂದಿದ್ದೇವೆ. ಯಾಕೆ ಬಿಲ್ ಅನ್ನು ತಂದಿದ್ದೇವೆ ಅಂತಂದ್ರೆ, ಇವತ್ತು ಗಿಗ್ ಎಕಾನಮಿನಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಬಡವ, ಒಬ್ಬ ಯುವಕ ಸುಮಾರು 15ರಿಂದ 16 ತಾಸು ರೋಡಲ್ಲಿ ಟ್ರಾನ್ಸ್ಪೋರ್ಟೇಷನ್ ಮಾಡಬೇಕು. ಅವನು ಜೀವವನ್ನು ಒತ್ತಿಟ್ಟು ನಮಗೆ ಹೋಟ್ಲ್ಗಳಿಂದಾಗಿರ್ಲಿ, ಅಂಗಡಿಗಳಿಂದಾಗಿರ್ಲಿ, ನಮಗೆ ಬೇಕಾಗಿದ್ದ ಜಾಗದಲ್ಲಿ ಅನುಕೂಲ ಆದಂತ ನಿಗದಿ ಪಡೆದಿರ್ತಕ್ಕಂಥ ಟೈಮ್ನಲ್ಲಿ ಅವನು ತಂದು ನಮಗೆ ಸಾಮಾನುಗಳನ್ನ ತಲುಪಿಸ್ತಾನೆ.
ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್. ಚಲುವರಾಯಸ್ವಾಮಿ ಅವರು ಮಾತನಾಡಿ, ಕಾರ್ಮಿಕರು ಶ್ರಮಜೀವಿಗಳು, ಅವರಿಗೆ ಅನುಕೂಲವಾಗಬೇಕು ಹಾಗೂ ಅವರ ಮಕ್ಕಳಿಗೆ ಉದ್ಯೋಗ ದೊರೆಯಬೇಕು ಎಂದು ಅನೇಕ ಸೌಲಭ್ಯಗಳನ್ನು ಕಾರ್ಮಿಕ ಇಲಾಖೆ ಜಾರಿಗೆ ತಂದಿದ್ದು ಮತ್ತು ಸ್ವತಃ ಇಲಾಖೆಯವರೇ ಜಿಲ್ಲೆಗಳಿಗೆ ಆಗಮಿಸಿ ಯೋಜನೆ ಸೌಲಭ್ಯಗಳ ಅರಿವು ಮೂಡಿಸುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕೃಷಿ ಇಲಾಖೆಯಲ್ಲಿ ಸಾವಿರಾರು ಕೋಟಿ ನಿಮಗೆ ಸಹಾಯಧನನ ಸಬ್ಸಿಡಿ ಕೊಡ್ತೀವಿ, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಕೊಡ್ತೀವಿ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಕೊಡ್ತೀವಿ, ಶಿಕ್ಷಣ ಇಲಾಖೆಯಲ್ಲಿ ಕೊಡ್ತೀವಿ, ರೆವಿನ್ಯೂ ಇಲಾಖೆಯಲ್ಲಿ ವಿಡೋ ಪೆನ್ಷನ್, ವೃದ್ಧಾಪ್ಯ ವೇತನ, ಈ ಥರದ ಅನೇಕ ಸ್ಕೀಮ್ಗಳು ಕೊಡ್ತೀವಿ. ಈ ಇತಿಹಾಸದಲ್ಲಿ ಅತಿವೃಷ್ಟಿಯಿಂದ ಈ ಬಾರಿ 14 ಲಕ್ಷ ಹೆಕ್ಟೇರ್ ಬೆಳೆ ನಷ್ಟ ಆದಾಗ ಒಂದೇ ವಾರದಲ್ಲಿ ಮುಖ್ಯಮಂತ್ರಿಗಳು ನಮ್ಮನ್ನೆಲ್ಲ ಕರ್ಕೊಂಡು ಗುಲ್ಬರ್ಗದಲ್ಲಿ ವೀಕ್ಷಣೆ ಮಾಡಿ 8,500 NDRF ಜೊತೆ 8,500 ರೂಪಾಯಿ ರಾಜ್ಯ ಸರ್ಕಾರ ಕೊಡುವಂಥ ತೀರ್ಮಾನವನ್ನು ತಗೊಂಡ ಸರ್ಕಾರ ನಾನು 40 ವರ್ಷ ನೋಡಿದ್ದು ಇದೇ ಮೊದಲನೇ ಬಾರಿ. DC ಅವರಿಗೆ ಡೈರೆಕ್ಷನ್ ಕೊಟ್ಟು ಜಾಯಿಂಟ್ ಸರ್ವೆ ಮಾಡಿ ಡೇ ಒನ್ನಿಂದಲೇ ನೀವು ಹಣ ಕೊಡಬಹುದು ಅಂತ ನಿರ್ದೇಶನ ಕೊಟ್ಟಂಥ ಸರ್ಕಾರ ಇವತ್ತು ಕಷ್ಟ. ಬೆಳೆ ಇನ್ಸೂರೆನ್ಸಲ್ಲಿ 7,500 ಕೋಟಿ. ಈ ಥರ ಒಂದು ಕಾರ್ಮಿಕ ಇಲಾಖೆನಲ್ಲಿ ಮಾತ್ರ ನಾವು ಕೆಲಸ ಮಾಡ್ತಾ ಇಲ್ಲ. ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಯವರು ಎಲ್ಲ ಸಚಿವರಿಗೆ ಜವಾಬ್ದಾರಿ ಕೊಟ್ಟು, ಎಲ್ಲ ಇಲಾಖೆ ಮುಖ್ಯಸ್ಥರಿಗೆ ಜವಾಬ್ದಾರಿ ಕೊಟ್ಟು, ಈ ಥರದ್ದು ಹುಡುಕಿ ಹುಡುಕಿ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದು ಕೆಲಸ ಮಾಡ್ತಾರೆ. ಅವ್ರೇನು ಮಾಡ್ತಾರೆ, ಅಲ್ಲೋ ಎಲ್ಲೋ ಒಂದಷ್ಟು ತಪ್ಪು ಕಂಡು ಹಿಡ್ಕೊಂಡು ಯಾವ್ದಾರ ಒಂದೊಂದು ಸುಮ್ಮನೆ ಸೊಬ್ಬು ಬೆಳ್ಕೊಂಡು ಟಿವಿಯವರು 24 ಅವರ್ಸ್ ಹೊಡಿಬೇಕು, ಅವ್ರಿಗೆ ಏನಾರು ಒಂದು ಕೊಡ್ತಾರೆ. ಪಾಪ ಅವರು ನಾವು ಹೇಳಿದ್ರು ಮಾಡ್ತಾರೆ, ಅವ್ರು ಹೇಳಿದ್ರು ಮಾಡ್ತಾರೆ, ನಾವು ವಿರೋಧ ಪಕ್ಷದಲ್ಲಿದ್ದಾಗಲೂ ಮಾಡ್ತಾರೆ.
ಮಂಡ್ಯ ವಿಧಾನಸಭಾ ಕ್ಷೇತ್ರ ಶಾಸಕ ಪಿ. ರವಿಕುಮಾರ್ ಅವರು ಮಾತನಾಡಿ, ಮಂಡ್ಯ ಜಿಲ್ಲೆಯಲ್ಲಿ ಕಾರ್ಮಿಕ ಇಲಾಖೆಯ ಮಹತ್ವ ತಿಳಿದಿದ್ದು ಸಂತೋಷ್ ಲಾಡ್ ಕಾರ್ಮಿಕ ಸಚಿವರಾಗಿ ಅಧಿಕಾರ ಸ್ವೀಕರಿಸಿದ್ದಾಗ ರಸ್ತೆ ಅಪಘಾತದಲ್ಲಿ ಸಿಲುಕಿದ ಬಡವರಿಗಾಗಿ ಹಾಗೂ ಕಾರ್ಮಿಕರಿಗಾಗಿ ಕಾರ್ಮಿಕ ಇಲಾಖೆಯವರು ಕಾರ್ಮಿಕರಿಗಾಗಿ ಅಪಘಾತ ವಿಮೆಯನ್ನು ಜಾರಿಗೆ ತಂದಿರುವುದು ನಿಜಕ್ಕೂ ಶ್ಲಾಘನೀಯ ಎಂದರು.
ಇಲಾಖೆಗೆ ಒಂದು ರೂಪನ್ನ ಕೊಟ್ಟು ಇಡೀ ಕರ್ನಾಟಕದಲ್ಲಿ ಈ ಇಲಾಖೆ ಇದೆ ಅಂತ ತೋರ್ಸ್ಕೊಂಡ ಅಂತ ಸನ್ಮಾನ್ಯ ಸಂತೋಷ್ ಲಾಡ್ ಅವರೇ, ಸಣ್ಣ ಕೈಗಾರಿಕೆ ನಿಗಮದ ಉಪಾಧ್ಯಕ್ಷರಾದ ವಿಜಯಲಕ್ಷ್ಮಿ ಅವರೇ, DC ಅವರೇ, CEO ಅವರೇ, SP ಅವರೇ ಹಾಗೂ ವೇದಿಕೆ ಮೇಲಿರುವಂತ ಎಲ್ಲ ಗೌರವಾನ್ವಿತ ಅತಿಥಿಗಳು. ಮಂಡ್ಯದಲ್ಲಿ ಕಾರ್ಮಿಕ ಇಲಾಖೆ ಇತ್ತು. ರೋಡಲ್ಲಿ ಹೋದ್ಸರಿ ನಾನು ಸೋತಿದ್ದೆ, ಕಾರ್ಮಿಕ ಇಲಾಖೆಯಿಂದ ಕಿಟ್ ಹಂಚ್ತಾ ಇದ್ದಾರೆ ಅಂತ ಹೇಳಿದ್ರು. ರೋಡಲ್ಲಿ ಮಾಡಿದ್ರು, ಮಂತ್ರಿ ಬಂದ್ರು, ಹೋದ್ರು. ಅದಾದ್ಮೇಲೆ ಕಾರ್ಮಿಕ ಇಲಾಖೆ ಇದೆಯಾ ಇಲ್ವಾ ಅಂತ ಗೊತ್ತಿರ್ಲಿಲ್ಲ. ಆದ್ರೆ ಇವತ್ತು ಮಂಡ್ಯದಲ್ಲಿ ಕಾರ್ಮಿಕ ಇಲಾಖೆ ಇದೆ, ಅದರಲ್ಲಿ ಜನಕ್ಕೆ ಸಹಾಯ ಮಾಡ್ಬೋದು ಅಂತ ಕರ್ನಾಟಕಕ್ಕೆ ತೋರಿಸ್ಕೊಟ್ಟ ಏಕೈಕ ಗಂಡು ಅಂತ ಹೇಳಿದ್ರೆ ಅದು ನಮ್ಮ ಸಂತೋಷಣ್ಣ. ಕಾರ್ಮಿಕ ಇಲಾಖೆಗೆ ಹೊಸ ರೂಪವನ್ನ ಕೊಟ್ಟು ಪ್ರತಿ ಕಾರ್ಮಿಕರ ಕುಟುಂಬಕ್ಕೆ ನೆರವಾಗ್ತಿರುವಂತಹ ಕಾಂಗ್ರೆಸ್ ಪಕ್ಷದ ಮಂತ್ರಿ ಅಂತ ಹೇಳಿದ್ರೆ ತಪ್ಪಾಗ.
ಇವತ್ತು ಲೀಸ್ಟ್ ಅನ್ನ ನೋಡ್ತಾ ಇದೀವಿ. 101 ಸಣ್ಣ ಸಣ್ಣ ಕಾರ್ಮಿಕರಿಗೆ ಕಾರ್ಡನ್ನ ಕೊಡೋದು, ಅವ್ರಿಗೆ ತೊಂದರೆ ಆದ್ರೆ ನಾವಿದೀವಿ ಅಂತ ಧೈರ್ಯವನ್ನ ಹೇಳೋದು. ದುಡ್ಡಿದ್ದವ್ರು ಯಾವ ಆಸ್ಪತ್ರೆ ಬೇಕಾದ್ರೂ ಚಿಕಿತ್ಸೆ ತಗೋಬಹುದು, ಬದುಕ್ಬೋದು. ದುಡ್ಡಿಲ್ದೇ ಇರೋರು ಏನ್ ಮಾಡ್ಬೇಕು? ಅವ್ರಿಗೆ ಆಕ್ಸಿಡೆಂಟ್ ಆದ್ರೂ ದೇವ್ರ ನೆನ್ಪು ಬರುತ್ತೆ, ಸಣ್ಣ ಪ್ರಾಬ್ಲಮ್ ಬಂದ್ರು ದೇವ್ರ ನೆನ್ಪು ಬರುತ್ತೆ, ಏನಾದ್ರೂ ದೇವ್ರ ನೆನ್ಪು ಬರುತ್ತೆ. ಇವತ್ತು ಕಾರ್ಮಿಕ ಇಲಾಖೆ ನಿಮ್ಮೆಲ್ಲರ ಪಾಲಿನ ದೇವರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಿಮಗೇನಾನು ಆದ್ರೆ 101 ಇಲಾಖೆಗಳಲ್ಲಿ 101 ಕಸುಬುದಾರರಿಗೆ, 101 ಕುಲದವರಿಗೆ.
ಕಾರ್ಯಕ್ರಮದಲ್ಲಿ ಜಿಲ್ಲೆಯ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮದ್ದೂರು ವಿಧಾನಸಭಾ ಕ್ಷೇತ್ರ ಶಾಸಕ ಕೆಎಂ ಉದಯ್, ಮೇಲುಕೋಟೆ ವಿಧಾನಸಭಾ ಕ್ಷೇತ್ರ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಕರ್ನಾಟಕ ಸಣ್ಣ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಉಪಾಧ್ಯಕ್ಷೆ ವಿಜಯಲಕ್ಷ್ಮಿ ರಘುನಂದನ್, ಜಿಲ್ಲಾಧಿಕಾರಿ ಡಾ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸುಗಳ ಮೇಲೆ ತಂಬಾಕು ಉತ್ಪನ್ನಗಳ ಮತ್ತು ಪಾದರಕ್ಷೆಗಳ ಜಾಹೀರಾತುಗಳನ್ನು ತಕ್ಷಣವೇ ತೆರವುಗೊಳಿಸುವಂತೆ ಒತ್ತಾಯಿಸಿ ಮಂಡ್ಯ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಬಿ ಶಂಕರ್ಬಾಬು ನೇತೃತ್ವದಲ್ಲಿ ಮಂಡ್ಯ ನಗರದ ಸಾರಿಗೆ ಬಸ್ ನಿಲ್ದಾಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಜೆಸಿ ವೃತ್ತದಲ್ಲಿ ಜಮಾವಣೆಗೊಂಡ ಪ್ರತಿಭಟನಾಕಾರರು ರಸ್ತೆ ಮೂಲಕ ಸಾರಿಗೆ ಬಸ್ ನಿಲ್ದಾಣಕ್ಕೆ ತೆರಳಿ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಸ್ಸುಗಳ ಮೇಲೆ ಚಪ್ಪಲಿ ಮತ್ತು ತಂಬಾಕು ಉತ್ಪನ್ನಗಳ ಜಾಹೀರಾತುಗಳನ್ನು ಸಂಸ್ಥೆ ಹಾಕಿರುವುದು ಸಮಾಜಕ್ಕೆ ಮಾರಕವಾಗಿದ್ದು, ತಕ್ಷಣ ಈ ಜಾಹೀರಾತುಗಳನ್ನು ತೆರವುಗೊಳಿಸುವಂತೆ ರಾಜ್ಯ ರಸ್ತೆ ಸಾರಿಗೆ ನಿಗಮಕ್ಕೆ ಎಚ್ಚರಿಸಿದರು.
ಜಾಹೀರಾತುಗಳನ್ನು ಅಯ್ಯಯ್ಯೋ ಅಯ್ಯಯ್ಯೋ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ತೆರವುಗೊಳಿಸಿ ತೆರವುಗೊಳಿಸಿ ಜಾಹೀರಾತುಗಳನ್ನು. ಅಯ್ಯಯ್ಯೋ.
ಬಳಿಕ ಮಾತನಾಡಿದ ಮಂಡ್ಯ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಬಿ ಶಂಕರ್ ಬಾಬು, ನಮ್ಮ ರಾಜ್ಯದ ಹೆಮ್ಮೆಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಸ್ಸುಗಳ ಮೇಲೆ ಚಪ್ಪಲಿ ಮತ್ತು ತಂಬಾಕು ಉತ್ಪನ್ನಗಳ ಜಾಹೀರಾತುಗಳನ್ನು ಸಂಸ್ಥೆ ಹಾಕಿರುವುದು ಸಮಾಜಕ್ಕೆ ಮಾರಕವಾಗಿದೆ. ಒಂದು ಕಡೆ ಸರ್ಕಾರ ತಂಬಾಕು ಆರೋಗ್ಯಕ್ಕೆ ಹಾನಿಕರ ಎಂದು ಜಾಗೃತಿ ಮೂಡಿಸುತ್ತೀರಿ, ಇನ್ನೊಂದು ಕಡೆ ನಮ್ಮ ರಾಜ್ಯದ ಬಸ್ಸುಗಳ ಮೇಲೆ ನೀವೇ ತಂಬಾಕು ಉತ್ಪನ್ನಗಳಿಗೆ ಉತ್ತೇಜನ ನೀಡುತ್ತೀರಾ. ಇದು ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಮುಜುಗರ ಉಂಟುಮಾಡಿದೆ ಎಂದು ತಿಳಿಸಿದರು. ಭಾರತೀಯ ಸಾಂಪ್ರದಾಯಿಕದ ಪ್ರಕಾರ ಶುಭ ಕಾರ್ಯಗಳಿಗೆ ಸಾರಿಗೆ ವಾಹನಗಳಲ್ಲಿ ಹೋಗಬೇಕಾದರೆ ಚಪ್ಪಲಿಗಳ ಜಾಹೀರಾತಿರುವ ಬಸ್ಸುಗಳಲ್ಲಿ ಹೋಗಬೇಕಾಗುತ್ತದೆ. ಪಾದರಕ್ಷೆ ನಮ್ಮ ರಕ್ಷಕ, ಆದರೆ ಅದನ್ನು ಹೇಗೆ ಬಳಸಬೇಕು, ಎಲ್ಲಿ ಬಿಡಬೇಕು ಎಂಬುದು ಇಂದಿನ ಕಾಲದಿಂದಲೂ ಹಿರಿಯರ ಬಾಯಲ್ಲಿ ಮತ್ತು ಹಲವಾರು ಉಲ್ಲೇಖಗಳಲ್ಲಿ ಕಾಣಬಹುದು ಎಂದು ಹೇಳಿದರು. ತಕ್ಷಣ ಈ ಜಾಹೀರಾತುಗಳನ್ನು ತೆರವುಗೊಳಿಸಿ ಮುಂದೆ ಈ ರೀತಿ ತಪ್ಪುಗಳು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಿಂದ ಆಗಬಾರದು. ತಪ್ಪಿದಲ್ಲಿ ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆ ಹಮ್ಮಿಕೊಂಡು ಜಾಹೀರಾತು ಫಲಕಗಳನ್ನು ಹರಿದು ಹಾಕಲಾಗುವುದು ಎಂದು ಎಚ್ಚರಿಸಿದರು.
ಏನು ನಮ್ಮ ಬಸ್ಸು ನಮ್ಮ ಹಕ್ಕು ಅನ್ನೋ ಕಾರ್ಯಕ್ರಮ ಆಯೋಜನೆಯಲ್ಲಿ ಈ ದಿನ ನಮ್ಮ ಬಸ್ಗಳ ಮೇಲೆ ಇವರು ಪಾದರಕ್ಷೆಗಳ ಒಂದು ಜಾಹೀರಾತು ಮತ್ತೆ ಚಪ್ಪಲಿಗಳ ಒಂದು ಜಾಹೀರಾತು ಹಾಕಿ ನಮ್ಮ ಬಸ್ಸುಗಳ ಮೇಲೆ ಒಂದು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಆ ಜಾಹೀರಾತುಗಳನ್ನು ತಕ್ಷಣವಾಗಿ ತೆರವುಗೊಳಿಸ್ಬೇಕು. ಯಾಕಂತ ಹೇಳಿದ್ರೆ ನಾವು ಒಂದು ಬಸ್ ಅಂತ ಹೇಳಿದ್ರೆ ಐರಾವತ, ಒಂದು ಕಲ್ಪವೃಕ್ಷ ಅಂತ ಹೇಳಿ ನಾವು ನಂಬಿಕೆ ಇಟ್ಟು ಒಂದು ಆ ಬಸ್ಗೆ ಒಂದು ನಮಸ್ಕಾರ ಮಾಡಿ ಒಂದು ಹತ್ತೋ ಮೂಲಕ ನಾವು ನಂಬಿಕೆ ಇಟ್ಕೊಂಡಿದೀವಿ. ಅದೇ ಬಸ್ಗಳ ಮೇಲೆ ನೀವು ಒಂದು ಪಾದರಕ್ಷೆಗಳ ಒಂದು ಜಾಹೀರಾತನ್ನು ನೀಡಿ ಒಂದು ಮೈಲಿಗೆ ಮಾಡುವಂತ ಕೆಲಸನ ನೀವು ನಾವು ಈ ಒಂದು KSRTC ಒಂದು ನಿಗಮ ಮಾಡ್ತಾ ಇದ್ದೀರಾ. ದಯವಿಟ್ಟು ಪಾದರಕ್ಷೆಗಳ ಒಂದು ನಿಗಮದಿಂದ ತೆರವುಗೊಳಿಸ್ಬೇಕು. ಪಾದರಕ್ಷೆಗಳ ಮೇಲೆ ನಮ್ಮ ರಕ್ಷಕ, ಅದ್ರ ಮೇಲೆ ನಮ್ಗೆ ಅಭಿಮಾನ ಇದೆ. ಆದ್ರೆ ಎಲ್ಲಿ ನಾವು ಇಟ್ಕೋಬೇಕು, ಯಾವ ರೀತಿ ಇಟ್ಕೋಬೇಕು ಅಂತ ಹೇಳಿ ಇಲ್ಲಿಂದ ಕೆಲವು ಪುರಾಣಗಳಲ್ಲಿ ಒಂದು ವಿಜ್ಞಾನ ಒಂದು ಮಾಹಿತಿ ಇದೆ, ಅದೇ ರೀತಿ ಅದು ತೆಗೆಸ್ಬೇಕು. ಮತ್ತೆ ವಿಶ್ವಸಂಸ್ಥೆಯವರು ಹಲವಾರು ವರ್ಷಗಳ ಹಿಂದೆ ಒಂದು ತಂಬಾಕು ಮುಕ್ತ ನಾವು ದೇಶನ ಮಾಡ್ತೀವಿ, ರಾಷ್ಟ್ರನ ಮಾಡ್ತೀವಿ ಅಂತ ಹೇಳಿ ಒಂದು ವಚನ ಪ್ರಶ್ನೆ ಹಾಕಿದೆ ವಿಶ್ವಸಂಸ್ಥೆ. ಅದ್ರ ಮೂಲಕ ಅದಕ್ಕೆ ಮೊದಲು ನಾವು ಧಿಕ್ಕಾರ ಹೇಳಿಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮತ್ತೆ ತಂಬಾಕು ಉತ್ಪನ್ನಗಳು ಸರ್ಕಾರದವರು ಒಂದು ಕಡೆ ತಂಬಾಕುನ ಉತ್ಪನ್ನಗಳನ್ನ ನಿಷೇಧ ಮಾಡ್ಬೇಕಂತ ಹೇಳ್ತೀರಾ, ಮತ್ತೆ ನೀವೇ ನಮ್ಮ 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 ತೆರಿಗೆಯಿಂದ ಓಡಾಡ್ತಿರೋ ಬಸ್ಗಳ ಮೇಲೆ ನೀವೇ ತಂಬಾಕು ಉತ್ಪನ್ನಗಳನ್ನ ಪ್ರಚಾರ ಮಾಡುವಂತ ಮಾಡ್ತಾ ಇದ್ದೀರಾ. ಇದರಿಂದ ವಿದ್ಯಾರ್ಥಿಗಳಿಗೆ ಒಂದು ಸಾಮಾನ್ಯ ಜನಗಳಿಗೆ ತುಂಬಾ ಒಂದು ದಿಗ್ಭ್ರಮೆ ಆಗುವಂತ ಹಂತದಲ್ಲಿ ನಾವು ಇದೀವಿ. ದಯವಿಟ್ಟು ಆ ಜಾಹೀರಾತುಗಳು ತಕ್ಷಣವಾಗಿ ನೀವು ತೆರವುಗೊಳಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಯಾವ್ದು ನಮ್ಮ ಗ್ರಾಮಗಳಲ್ಲಿ ನಿಮ್ಮ ಬಸ್ಗಳ ಜಾಹೀರಾತುಗಳು ಬರುತ್ತೆ, ಅದು ತಡೆಯೋ ಮುಖಾಂತರ, ಅದು ಅರ್ಧ ಹಾಕೋ ಮುಖಾಂತರ ಮುಂದೆ ಏನೇನೋ ಆಗುತ್ತೆ ಅನಾಹುತಗಳಿಗೆ ನೇರವಾಗಿ ನಿಮ್ಮ ನಿಗಮದವರೇ ನೇರವಾಣೆ ಆಗ್ಬೇಕಾಗುತ್ತೆ. ತಕ್ಷಣ ತೆರವುಗೊಳಿಸ್ಬೇಕು. ಮತ್ತೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಿನ್ನೆನೂ ಸಹ ಶಾಲಾ ಮಕ್ಕಳುಗಳ ಬಸ್ ಇಲ್ಲದೆ ಒಂದು ಪ್ರತಿಭಟನೆ ಮೂಲಕ ಎಚ್ಚರಿಕೆ ಹೊಂದಿದ್ದಾರೆ. ಮಂಡ್ಯದಲ್ಲಿ ಅನಾಹುತಗಳು, ಅಪಘಾತಗಳು ಜಾಸ್ತಿ ಆಗ್ತಾ ಇದೆ. ಅದನ್ನ ನೀವು ಚಾಲಕರು ಕರೆಸಿ ಒಂದು ಸಭೆನ ನಡೆಸಿ ಒಂದು ಜಾಗೃತಿ ಮೂಡಿಸಬೇಕು. ಇದೇ ಮುಖಾಂತರ ತಕ್ಷಣವಾಗಿ ತಂಬಾಕು ಉತ್ಪನ್ನಗಳ ಜಾಹೀರಾತು ಕೊಡೋದನ್ನ ನಿಲ್ಲಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಇನ್ನು ಉಗ್ರ ಹೋರಾಟ ಮಾಡ್ಬೇಕಂತ ಎಚ್ಚರಿಸ್ತಾ ಇದೀವಿ.
ಪ್ರತಿಭಟನೆಯಲ್ಲಿ ಧನುಷ್, ಲತಾ, ನಾಗರತ್ನ, ಚಂದ್ರು, ಸರಸ್ವತಿ, ಮಹೇಂದ್ರ, ಮಂಜುಳ ಸೇರಿದಂತೆ ಇತರರು ಇದ್ದರು.
ಕಳೆದ 10 ವರ್ಷದಿಂದ ಸುಮಾರು 24ರಿಂದ 25 ಈ ರೀತಿ ಬಾಂಬ್ ಸ್ಫೋಟಗಳಾಗಿದೆ. ವಿಶೇಷವಾಗಿ ಒಂದು 5-6 ಅಂತೂ ಭಾಳ ದೊಡ್ಡ ಪ್ರಮಾಣದಲ್ಲಾಗಿದೆ. ಇದನ್ನು ಖಂಡಿಸ್ತೀವಿ. ಒಂದು ಪುಲ್ವಾಮಾ ಆಗಿರ್ಬೋದು, ಪಹಲ್ಗಾಮ್ ಆಗಿರ್ಬೋದು, ಬಾಲಾಕೋಟ್ ಆಗಿರ್ಬೋದು, ಉರಿ ಆಗಿರ್ಬೋದು, ಪಠಾನ್ಕೋಟ್ ಆಗಿರ್ಬೋದು, ಇವತ್ತಾಗಿರ್ತಕ್ಕಂಥ ಇನ್ಸಿಡೆಂಟ್, ನಿನ್ನೆ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಆಗಿರ್ಬೋದು. ಯಾವಾಗಲೂ ಇಂಥ ಸಂದರ್ಭದಲ್ಲಿ ಇದರ ರಾಜಕೀಯ ಇಲ್ಲ, ಪಕ್ಷಾತೀತವಾಗಿ ನಾವು ಯಾವಾಗಲೂ ಸರ್ಕಾರದ ಪರವಾಗಿ ಇದೀವಿ ಅಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ದೇಶದ ಹಿತದೃಷ್ಟಿ ನಮಗೆ ಮುಖ್ಯ ಆಗಿರ್ತದೆ. ಇದ್ರ ಬಗ್ಗೆ ಈ ಸಂದರ್ಭದಲ್ಲಿ ರಾಜಕೀಯ ಮಾತನಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಈಗ ಅದರ ಬಗ್ಗೆ ಮಾತಾಡೋದು ಸರಿ ಇಲ್ಲ. I think we should not speak ನಾವು. It's a time consolidate ಆಗಿರಬೇಕು. ನಾವೆಲ್ಲ ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡಬೇಕು. ಅದಾದಮೇಲೆ ಡೆಫಿನೆಟ್ಲಿ ಎಲ್ಲ ಎಕ್ಸ್ಪರ್ಟ್ಸ್ ಇದ್ದಾರೆ. ಆಮೇಲೆ ಇಡೀ ದೇಶ ಒಂದು ವ್ಯವಸ್ಥೆಯಲ್ಲಿ ನಡೀತಾ ಇರ್ತದೆ. ಈಗ ಅದ್ರ ಬಗ್ಗೆ ಮಾತನಾಡ್ತಕ್ಕಂಥ ಸರಿಯಲ್ಲ. ಥ್ರೂಔಟ್ the world, ಇದು ನಮ್ಮ ದೇಶ ಅಂತಲ್ಲ, ಎಲ್ಲದರಲ್ಲಿ ಇದೊಂದು ಆರ್ಗನೈಸ್ಡ್ ಕ್ರೈಮ್ ಎಲ್ಲ ಕಡೆ ಇದ್ದೇ ಇದೆ. ಈ ಆರ್ಗನೈಸ್ಡ್ ಕ್ರೈಮನ್ನ ಕಡಿವಾಣ ಹಾಕ್ಬೇಕಂತಂದ್ರೆ ಅಕಾರ್ಡಿಂಗ್ ಟು ಮೀ ಎಲ್ಲೋ ಒಂದು ಜಾಗದಲ್ಲಿ ಟ್ರಾನ್ಸ್ಪರೆನ್ಸಿ ಬರಬೇಕೆಂಬುದು ನಮ್ಮ ವಾದ. ಸೊ ಮೊನ್ನೆ ತಾನೇ ಇದ್ರ ಬಗ್ಗೆ ನಾನು ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ನೀವು ಮೊನ್ನೆ ನಮ್ಮ ಜೈಲ್ ಇನ್ಸಿಡೆಂಟ್ ಬಗ್ಗೆ ಹೇಳ್ತಿದ್ರಲ್ಲ, ನಮ್ಮ ಜೈಲ್ ಇನ್ಸಿಡೆಂಟ್ ಅಲ್ಲ ಇದು, ಶೇಮ್ ಆನ್ ಎ ಸಿಸ್ಟಮ್. ಯಾವುದೇ ಸರ್ಕಾರಗಳಿರಲಿ, I don't agree to it. ಇದಕ್ಕೆ ಸರ್ಕಾರ ಪರ್ಯಾಯವಾಗಿ ಒಂದು ಪರ್ಮನೆಂಟಾಗಿ ಇದನ್ನು ಸೊಲ್ಯೂಷನ್ ಆಗಬೇಕು ಅಂತಂದರೆ ಟ್ರಾನ್ಸ್ಪರೆನ್ಸಿ ಒಂದು ಕಾರಣ. It will be definitely helpful ಆಗುತ್ತೆ. ಸಂಬಂಧಪಟ್ಟಂಥ ಸಚಿವರುಗಳಿಗೆ, ಮುಖ್ಯಮಂತ್ರಿಗಳು ನಾನು ಮಾತನಾಡ್ತೀನಿ. ಆಬ್ವಿಯಸ್ಲಿ ಗೃಹ ಸಚಿವರು ಪರಮೇಶ್ವರ್ ಸಾಹೇಬ್ರಿ senior most, he has got lot of experience ಇದೆ. ಮುಂದೆ ಬರ್ತಕ್ಕಂಥದ್ರಲ್ಲಿ ಇದನ್ನು ಯಾವ ರೀತಿ ಕಡಿವಾಣ ಹಾಕಬೇಕು, ಕಮ್ಮಿ ಆಗಬೇಕು, ಝೀರೋ ಟಾಲರೆನ್ಸ್ ಆಗ್ತಕ್ಕಂಥದ್ದು ಮಾಡ್ತಾರೆ ಅಂತ ನನ್ನ ನಂಬಿಕೆ, ವಿಶ್ವಾಸ ಇದೆ. ಯಾಕಂದರೆ ಕಮಿಟ್ಮೆಂಟ್ ಇರ್ತಕ್ಕಂಥ ಅಧಿಕಾರಿಗಳು ಕಮ್ಮಿ ಆಗ್ತಾ ಇದ್ದಾರೆ ಅಂತ ಅನ್ಬೋದ. ಯಾಕಂದರೆ ಈ ಥರ ಮಾಡ್ತಕ್ಕಂಥದ್ದಕ್ಕೆ ಎಲ್ಲೋ ಒಂದು ಜಾಗದಲ್ಲಿ ಕಮಿಟೆಡ್ ಆಫೀಸರ್ಸ್ಗಳು ಬೇಕೇ ಬೇಕು. ಸೊ I think ಅಂಥ ಆಫೀಸರ್ಸ್ನ ಹುಡುಕಬೇಕು. ಇಂಥ ಆಫೀಸರ್ಸ್ ಯಾರಂತ ಬೆಂಬಲ ಮಾಡ್ತಾರೆ ಅವರಿಗೆ ಕಡ್ಡಾಯವಾಗಿ ಕಾನೂನು ಪ್ರಕಾರ ಕ್ರಮ ತಗೋಬೇಕು. ಅಲ್ಲ, ಖಂಡಿತವಾಗಿ ಆತಂಕ ಉಂಟಾಗತ್ತೆ. ಬಟ್ ಈ ಸಂದರ್ಭದಲ್ಲಿ ಬೇರೆ ಏನು ಮಾತನಾಡಲಾರಂಗೆ ಈಗ ಸಾಲಿಡಿಟಿ ಇರಬೇಕು, ನಾವೆಲ್ಲ ಒಗ್ಗಟ್ಟಾಗಿರಬೇಕು, ಯಾರು ಮಾಡಿದ್ದಾರೆ ಅದನ್ನ ಪತ್ತೆ ಹಚ್ಚಬೇಕು. ಅದು ನಮ್ಮ ಈಗ ಮೊದಲನೇದು. ಆಮೇಲೆ ಅದ್ರ ಜೊತೆಗೆ ಇಡೀ ದೇಶದಲ್ಲಿ ನಾವೆಲ್ಲ ಸ್ವಲ್ಪ ಜಾಗೃತರಾಗಿರಬೇಕು. ಯಾವುದೇ ರೀತಿಯಾದ ಒಂದು ಆಸ್ಪದ, ಒಂದು ಸಸ್ಪೆಕ್ಟ್ ಏನನ್ನ ಕಂಡ್ರೆ ಒಬ್ರಿಗೊಬ್ಬರು ಕೋಆರ್ಡಿನೇಟ್ ಮಾಡ್ತಕ್ಕಂಥ ಸಂದರ್ಭ ಈಗ.
ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಆಡಳಿತ ಮಂಡಳಿಗೆ ನವೆಂಬರ್ 9ರಂದು ನಡೆದ ಚುನಾವಣೆಯಲ್ಲಿ ವಿಜೇತರಾದ ಸಂಘದ ಅಭ್ಯರ್ಥಿಗಳಿಗೆ ಚುನಾವಣಾಧಿಕಾರಿ ಶಿವನಂಜಯ್ಯ ಅವರು ಪ್ರಮಾಣಪತ್ರ ವಿತರಣೆ ಮಾಡಿದರು.
CA Lokesh sir.
ನಂತರ ಮಾತನಾಡಿದ ಅವರು, ನನ್ನನ್ನು ಸಂಘದ ದಿಗ್ಗಜರ ಆಣತಿಯಂತೆ ಚುನಾವಣಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡು ಸ್ಪರ್ಧಿಗಳು ಹಾಗೂ ಸಂಘದ ಸದಸ್ಯರನ್ನು ವಿಶ್ವಾಸಕ್ಕೆ ಪಡೆದು ನಿಷ್ಪಕ್ಷಪಾತವಾಗಿ ಚುನಾವಣೆ ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದೇನೆ ಎಂದು ತಿಳಿಸಿದರು. ಚುನಾವಣಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ನನಗೆ ಸಹಾಯಕ ಚುನಾವಣಾಧಿಕಾರಿಯನ್ನು ಹುಡುಕುವುದೇ ದೊಡ್ಡ ಸವಾಲಾಗಿತ್ತು. ಈ ವೇಳೆ ಶಿಕ್ಷಕರಾದ ಶಿವಕುಮಾರ್ ಅವರು ಕೈಹಿಡಿದರು. ಸಂಘದ ಸದಸ್ಯರ ಸಲಹೆ ಸೂಚನೆಗಳನ್ನು ಪಡೆದು ಸೂಕ್ತವಾದದನ್ನು ಅಳವಡಿಸಿಕೊಂಡಿದ್ದೇವೆ. ಜಿಲ್ಲೆಯಲ್ಲಿ ನಡೆದ ಚುನಾವಣೆಯನ್ನು ರಾಜ್ಯಕ್ಕೆ ಮಾದರಿಯಾದುದು ಎಂದು ಕೇಂದ್ರ ಸ್ಥಾನದ ಚುನಾವಣಾಧಿಕಾರಿಗಳು ಅಭಿನಂದಿಸಿದ್ದಾರೆ ಎಂದರು. ಚುನಾವಣೆಯಲ್ಲಿ ಸ್ಪರ್ಧಿಸಿದವರು ಎಲ್ಲರೂ ಗೆಲ್ಲಲಾಗದು, ಗೆದ್ದವರು ಬೀಗದೆ ಸೋತವರು ಕುಗ್ಗದೆ ಎಲ್ಲರನ್ನೂ ವಿಶ್ವಾಸಕ್ಕೆ ಪಡೆದುಕೊಂಡು ಸಂಘದ ಅಭಿವೃದ್ಧಿಗೆ ಶ್ರಮಿಸುವಂತೆ ಸಲಹೆ ನೀಡಿದರು.
ನಾವು ಶಾಂತಿಯುತವಾಗಿ ಎಲ್ಲರ ಸಹಕಾರದಿಂದ ಉತ್ತಮವಾಗಿ ಚುನಾವಣಾ ಕಾರ್ಯನ ಮುಗಿಸಿದ್ದೀವಿ ಅಂತ ಒಂದು ಸಂತೃಪ್ತ ಭಾವನೆ ನನಗೆ ಖಂಡಿತ ಇದೆ. ಮುಂದಿನ ದಿನಗಳಲ್ಲಿ ಮೊದಲೇ ಹೇಳ್ದಂಗೆ ನನ್ನ ಸ್ಥಾನಕ್ಕೆ ಚುನಾವಣಾಧಿಕಾರಿ ಅಂತಲ್ಲ, ನಿಮ್ಮ ಕಾರ್ಯಕ್ರಮದ ಯಾವುದೇ ಸಂಘದ ಕಾರ್ಯಚಟುವಟಿಕೆ ಯಾವುದೇ ಕಾರ್ಯಕ್ರಮಗಳಿಗೆ ಬರುವಂಥ ನಿಯೋಜಕರುಗಳಿಗೆ ಇದೇ ಸಹಕಾರ ಮನೋಭಾವದಿಂದ ತಾವೆಲ್ಲ ಒರೆಸ್ಬೇಕು ಅಂತೇಳಿ ನಮ್ಮ ಮಂಡ್ಯ ಜಿಲ್ಲೆ ಕಾರ್ಯನಿರತ ಪತ್ರಕರ್ತರ ಸಂಘದ ಒಂದು ಕೀರ್ತಿ ರಾಜ್ಯ ಮಟ್ಟಕ್ಕೆ ತಲುಪುವಷ್ಟರಲ್ಲಿ ತಮ್ಮೆಲ್ಲ ಸಹಕಾರ ತುಂಬ ಅಗತ್ಯವಿತ್ತು ಮತ್ತು ಅದನ್ನ ಸಾಧಿಸಿ ತಾವೆಲ್ಲ ತೋರಿಸಿದಿರಿ. ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನ ಮತ್ತು ವಂದನೆಗಳನ್ನ ಆ ವಿಚಾರ ಸಲ್ಲಿಸ್ತೀನಿ. ಕಡೆಯದಾಗಿ ಇನ್ನೊಂದು ಮಾತು ಹೇಳ್ಬಿಡ್ತೀನಿ. ನಿನ್ನೆ ನಡೆದಂಥ ಚುನಾವಣೆ ಸಂದರ್ಭದಲ್ಲಿ ಒಬ್ಬರು ಮೊದಲೇ ಗಾದೆ ಹೇಳ್ತಾರಲ್ಲ, ಹೊಸ ನೀರು ಬರಬೇಕು ಹಳೆ ನೀರು ಹೋಗಬೇಕು ಹಾಗೆ ಅಂತ ಅಂದ್ಬಿಟ್ಟು ಹೇಳಿ, ಹೊಸ ನೀರು ಬಂದಾಗ ಹಳೆ ನೀರು ಹೋಗಲೇಬೇಕಾಯ್ತದೆ. ಈ ಚುನಾವಣೆ ವಿಚಾರ ಬಂದಾಗ ನಿಂತಂಥವ್ರು ಎಲ್ಲರೂ ಗೆಲ್ಲೋಕ್ಕಾಗೋದಿಲ್ಲ, ಅದಕ್ಕೆ ಸ್ಥಾನಮಾನಗಳಿಗೆ ಅಷ್ಟೇ ನಿಗದಿ ಇರ್ತವೆ. ಗೆದ್ದಂಥವ್ರು ಬೀಗುವಂಥದ್ದಾಗಲಿ ಸೋತಂಥವ್ರು ಕುಗ್ಗುವಂಥದ್ದಾಗಲಿ ಆಗೋದು ಬೇಡ. ಈ ನಮ್ಮ ನವೀನವ್ರು ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಇವತ್ತಿಗೆ ಅಧಿಕೃತ ಪ್ರಕ್ರಿಯೆಗಳು ನಮ್ಮ ಮುಕ್ತಾಯ ಆಗ್ತಾ ಇದ್ದಾವೆ. ನಾಳೆಯಿಂದ ಅವರು ತಾವೆಲ್ಲ ಯಾವ ಥರ ಇದ್ದರೆ ಅದೇ ಥರದಲ್ಲಿ ಇದ್ಕೊಂಡು ಅವ್ರನ್ನೂ ವಿಶ್ವಾಸ ತಗೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದ ಕಾರ್ಯ ಚಟುವಟಿಕೆಗಳು ನಮ್ಮ ಸಂಘದ ವತಿಯಿಂದ ಆಗಲಿ. ಮತ್ತೊಮ್ಮೆ ನಮ್ಮ ರಾಜ್ಯ ಮಟ್ಟದಲ್ಲಿ ನಮ್ಮ ಮಂಡ್ಯ ಜಿಲ್ಲಾ ಸಂಘ ಒಳ್ಳೆಯ ಯಶಸ್ಸನ್ನ ಗಳಿಸಿ ಅಂತ ಮತ್ತೊಮ್ಮೆ ತಮ್ಮೆಲ್ಲ ಮನವಿ ಮಾಡ್ತಾ.
ರಾಜ್ಯ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಮತ್ತೀಕೆರೆ ಜಯರಾಮ್ ಅವರ ನೇತೃತ್ವದ ಮಂಡ್ಯ ಜಿಲ್ಲಾ ತಂಡ ಚುನಾವಣೆಯಲ್ಲಿ ಐತಿಹಾಸಿಕ ಗೆಲುವನ್ನು ಸಾಧಿಸಿತು. 10ಕ್ಕೆ 10 ಪದಾಧಿಕಾರಿಗಳ ಹುದ್ದೆಯನ್ನು ತನ್ನದಾಗಿಸಿಕೊಂಡ ತಂಡವು 15 ನಿರ್ದೇಶಕ ಸ್ಥಾನಗಳ ಪೈಕಿ 12 ಹುದ್ದೆಗಳನ್ನು ತನ್ನದಾಗಿಸಿಕೊಂಡು ಗೆಲುವಿನ ನಗೆ ಬೀರಿದೆ. ವೇದಿಕೆಯಲ್ಲಿ ಸಹಾಯಕ ಚುನಾವಣಾಧಿಕಾರಿ ಶಿವಕುಮಾರ್, ಹಾಲಿ ಅಧ್ಯಕ್ಷರಾದ ಕೆಎನ್ ನವೀನ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಆನಂದ್, ಖಜಾಂಚಿ ನಂಜುಂಡಸ್ವಾಮಿ ಇದ್ದರು. ರಾಜ್ಯದ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಗರಿಗೆದರಿದ್ದು, ದಲಿತರನ್ನೇ ಮುಖ್ಯಮಂತ್ರಿ ಮಾಡುವಂತೆ ಆಗ್ರಹಿಸಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ದಲಿತ ಮುಖ್ಯಮಂತ್ರಿ ಹೋರಾಟಕ್ಕೆ ಚಾಲನೆ ನೀಡಲು ನಿರ್ಧರಿಸಲಾಗಿದೆ ಎಂದು ಒಕ್ಕೂಟದ ರಾಜ್ಯಾಧ್ಯಕ್ಷ ಡಾ ಎಂ ವೆಂಕಟಸ್ವಾಮಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದೇ ನವೆಂಬರ್ ತಿಂಗಳ 21ರ ನಂತರ 2.5 ವರ್ಷಗಳ ಆಡಳಿತ ಮತ್ತು 2028ರ ಚುನಾವಣೆಯ ನಂತರ ಮುಖ್ಯಮಂತ್ರಿ ಆಯ್ಕೆಯ ಬಗ್ಗೆ ನಾಡಿನ ಜನತೆಯಲ್ಲಿ ಸಾರ್ವಜನಿಕ ಚರ್ಚೆ ಹುಟ್ಟಿದೆ. ಇದು ನವೆಂಬರ್ ಕ್ರಾಂತಿ ಎನ್ನಲಾಗಿದ್ದು, ಇದು ದಲಿತ ಕ್ರಾಂತಿಯಾಗಲಿದೆ ಎಂದು ಕರೆ ನೀಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಪರ ವಿರೋಧದ ಹೇಳಿಕೆಗಳು ರಾಜಕೀಯ ಬಿರುಗಾಳಿ ಎಬ್ಬಿಸುತ್ತಿವೆ. ಸಚಿವ ಎಂಬಿ ಪಾಟೀಲರು ರಾಜಕೀಯ ಸನ್ಯಾಸಿ ಅಲ್ಲ ಎಂದೇಳಿ ಮುಖ್ಯಮಂತ್ರಿಯಾಗುವ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆ ದಲಿತ ಮುಖ್ಯಮಂತ್ರಿ ಹೋರಾಟಕ್ಕೆ ಒಕ್ಕೂಟದಿಂದ ನಿರ್ಧಾರ ಮಾಡಲಾಗಿದೆ ಎಂದರು. ಈ ಹಿಂದೆ ದಲಿತ ಸಂಘಟನೆಗಳು ದಲಿತ ಮುಖ್ಯಮಂತ್ರಿ ಹೋರಾಟ ಆರಂಭಿಸಿದ ಫಲವಾಗಿ ಬಿಜೆಪಿ ಕಾಂಗ್ರೆಸ್ ಆಡಳಿತದಲ್ಲಿ ಇಬ್ಬರನ್ನು ದಲಿತ ಉಪಮುಖ್ಯಮಂತ್ರಿ ಮಾಡಲಾಯಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಮರ್ಥ ಆಡಳಿತ ನಡೆಸಿದ್ದು, ಅವರೇ ಮುಂದಿನ ಅವಧಿಗೂ ಮುಂದುವರೆದರೆ ಯಾವುದೇ ತಕರಾರಿಲ್ಲ. ಬದಲಾವಣೆ ಮಾಡುವುದೇ ಆದಲ್ಲಿ Mallikarjuna Kharge, HK Muniyappa, Dr G Parameshwar, Satish Jarkiholi, Dr HC Mahadevappa ಅವರಲ್ಲಿ ಒಬ್ಬರನ್ನು ಮುಖ್ಯಮಂತ್ರಿ ಮಾಡುವಂತೆ ಆಗ್ರಹಿಸಿದರು.
ರಾಜ್ಯದಲ್ಲಿ ದಲಿತರ ಭವಿಷ್ಯವನ್ನು ರೂಪಿಸೋದ್ರಲ್ಲಿ, ನೀತಿ ನಿಯಮಗಳನ್ನು ನಿರೂಪಿಸೋದ್ರಲ್ಲಿ, ಕಾಯ್ದೆ ಕಾನೂನುಗಳನ್ನು ಅಗತ್ಯ ಬಿದ್ದರೆ ತಿದ್ದುಪಡಿ ಮಾಡೋದು, ಇಲ್ಲಾಂದರೆ ಹೊಸದಾಗಿ ಜಾರಿ ಮಾಡಿಸ್ತಕ್ಕಂಥ ಕೆಲಸದಲ್ಲಿ ಅನೇಕ ಹೋರಾಟಗಳನ್ನು ಮಾಡ್ಕೊಂಬಂದಿದ್ದೀವಿ. ಇವತ್ತು ದಲಿತರ ರಾಜಕೀಯ ಭವಿಷ್ಯವನ್ನು ನಿರ್ಧಾರ ಮಾಡ್ತಕ್ಕಂಥ ಒಂದು ಮಹತ್ತರವಾದಂಥ ಘಟ್ಟದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ ತೊಡಗಿಸ್ಕೊಂಡಿದೆ. ಅದರ ರಾಜ್ಯಾಧ್ಯಕ್ಷನಾಗಿ ಡಾಕ್ಟರ್ ಎಂ ವೆಂಕಟಸ್ವಾಮಿ ಕೆಲವು ವಿಷಯಗಳನ್ನು ತಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ.
ಕಾಂಗ್ರೆಸ್ ಪಕ್ಷದಲ್ಲಿ ಕುರ್ಚಿಯ ಕಿತ್ತಾಟ ಕಳೆದ 20 ದಿವಸಗಳಿಂದ ಆರಂಭ ಆಗಿದೆ. ಮುಖ್ಯಮಂತ್ರಿ ಬದಲಾವಣೆ ಮತ್ತು ಮುಖ್ಯಮಂತ್ರಿ ಕುರ್ಚಿ ಯಾರಿಗೆ ಬೇಕು ಅನ್ನೋದು ದೊಡ್ಡ ಚರ್ಚೆ ನಡೀತಾ ಇದೆ. ಖುದ್ದು ಸಿದ್ದರಾಮಯ್ಯ ಅವರ ಮಗ MLC Yathindra ಅವರು ಬೆಳಗಾವಿಯಲ್ಲಿ ಮಾತಾಡ್ತಾ ಒಂದು ಸುದ್ದಿ ಆಯ್ತದು, ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲೂ ಕೂಡ ಸುದ್ದಿ ಆಗೋಯ್ತು. ಸಿದ್ದರಾಮಯ್ಯ ಅವರ ನಂತರ ಸಮರ್ಥವಾಗಿರ್ತಕ್ಕಂಥ ಆಡಳಿತ ಕೊಡ್ತಕ್ಕಂಥವರು ಸತೀಶ್ ಜಾರಕಿಹೊಳಿ ಅನ್ನೋದನ್ನ ಅದು ಉದ್ದೇಶಪೂರ್ವಕವಾಗಿ ಹೇಳಿದ್ದು ಅಂತ ನಾವು ಕೂಡ ಭಾವಿಸ್ತೀವಿ, ಎಲ್ಲರೂ ಚರ್ಚೆ ಆಗ್ತದೆ. ಇದರ ಪರ ವಿರೋಧಗಳು ದೊಡ್ಡ ಚರ್ಚೆಗಳಾದವು. DK Shivakumar ಅವರ ಹತ್ತಿರದ ಶಾಸಕ ಹುಸೇನ್ ಅವರು, ರಾಮನಗರ ಶಾಸಕರು, ಅವರು ಒಂದು ಮಾತನ್ನ ತಕ್ಷಣ ರಿಯಾಕ್ಟ್ ಕೊಟ್ಟರು. ಏನಂತ ಹೇಳಿದ್ರೆ, DK Shivakumar ಮುಖ್ಯಮಂತ್ರಿ ಆಗೋದರಲ್ಲಿ ಯಾವ ಅನುಮಾನನೂ ಇಲ್ಲ, ರಿಯಾಕ್ಷನ್ ಇದೊಂದು ಪ್ರತಿಕ್ರಿಯೆಯಾಗಿ ಅವರು ಮಾತಾಡಿದ್ದು. 2 ಸಲ 3 ಸಲ ಮಾತಾಡಿದ್ರು. ಈ ಮಧ್ಯೆ MB Patil ಅವರು ಒಂದು ಮಾತು ಹೇಳಿದ್ರು, ನಾನು ಕೂಡ ಮುಖ್ಯಮಂತ್ರಿ ಹುದ್ದೆಯ ಆಕಾಂಕ್ಷಿ, ನಾನು ರಾಜಕೀಯ ಈ ವಿಚಾರದಲ್ಲಿ ರಾಜಕೀಯ ಸನ್ಯಾಸಿ ಅಲ್ಲ ಅನ್ನೋ ಮಾತನ್ನು ಹೇಳಿದ್ರು. ಈ ಮಧ್ಯೆ ದಲಿತ ಶಾಸಕರು ಒಂದು 5-6 ಜನ ದಲಿತ ಶಾಸಕರು ಊಟಕ್ಕೆ ಸೇರಿದ್ರು. ಊಟಕ್ಕೆ ಸೇರಿದಾಗೆಲ್ಲ ಇವರು ಏನು ಮುಖ್ಯಮಂತ್ರಿ ಕುರ್ಚಿಗಾಗಿ ನೀವು ಕಾದಾಟ ನಡೆಸಿದ್ದೀರಾ ಅನ್ನೋ ಸಾರ್ವಜನಿಕ ಚರ್ಚೆ ಕೂಡ ನಡೀತು. ಈ ಸಂದರ್ಭದಲ್ಲಿ ದಲಿತ ಸಂಘಟನೆಗಳು ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದಾವೆ. ದಲಿತ ಜನಾಂಗದಿಂದ ಅಧಿಕಾರಕ್ಕೆ ಬರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಕಳೆದ 78 ವರ್ಷಗಳಿಂದ ಸುಮಾರು 1 ಕೋಟಿ 50 ಲಕ್ಷ ಜನ SC ST ಜನಾಂಗ ಅಂದಿನಿಂದ ಇಂದಿನವರೆಗೂ ಕೂಡ ಕಾಂಗ್ರೆಸ್ಗೆ ಅಧಿಕಾರ ತಂದು ಕೊಟ್ಟಿರುವಂಥ ದೊಡ್ಡ ಜನಾಂಗ. ಇಂಥ ದೊಡ್ಡ ಜನಾಂಗ ಯಾರೂ ಕೂಡ ನಮಗೆ ಮುಖ್ಯಮಂತ್ರಿ ಬೇಕು ಅಂತೇಳಿ ಇದುವರೆಗೂ ಬಾಯಿ ಬಿಡಲಿಲ್ಲ, ಅದಕ್ಕಾಗಿ ಲಾಬಿ ಮಾಡಲಿಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ ಹಿಡಿದು ಜಗಜೀವನ್ ರಾಮ್ ಇಂದ ಹಿಡಿದು ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಅರ್ಹತೆ ಇದ್ದಂಥವ್ರೆ, ನಿರಾಕರಣೆ ಆಯ್ತು. ಕರ್ನಾಟಕ ರಾಜ್ಯದಲ್ಲಿ ಬಿ ಬಸವಲಿಂಗಪ್ಪ ಅವರು, ಎನ್ ರಾಚಯ್ಯ ಅವರು, ಈ ಭಾಗದವರು, ಮಲ್ಲಿಕಾರ್ಜುನ ಸ್ವಾಮಿಯವರು, ಇಂಥವ್ರೆಲ್ಲರೂ ಕೂಡ ಅರ್ಹತೆ ಇದ್ರು, ಸಮರ್ಥರು ಇದ್ರು, ಕಾಂಗ್ರೆಸ್ ಅಲ್ಲಿ ಯಾವುದೇ ರಾಜಕಾರಣಿಗೂ ಏನು ಕಡಿಮೆ ಇಲ್ಲ ಅನ್ನೋದನ್ನ ತಮ್ಮ ಆಡಳಿತದ ಮೂಲಕ ತೋರ್ಪಡಿಸಿದ್ದಾರೆ.
ಗೋಷ್ಠಿಯಲ್ಲಿ ದಸಂಸ ರಾಜ್ಯಾಧ್ಯಕ್ಷ ಅಶ್ವಥ್, ದಲಿತ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷ ವೆಂಕಟರಮಣಸ್ವಾಮಿ, ಕರಾದಸಂಸದ ಎಂವಿ ಕೃಷ್ಣ, ಸಮತಾ ಸೈನಿಕ ದಳದ ಕೃಷ್ಣಮೂರ್ತಿ, ಸಂವಿಧಾನ ಸೇನೆಯ ನರಸಿಂಹಮೂರ್ತಿ, ಡಾ ಬಿಆರ್ ಅಂಬೇಡ್ಕರ್ ವಾರಿಯರ್ಸ್ ರಾಜ್ಯಾಧ್ಯಕ್ಷ ಎಚ್ಜಿ ಗಂಗರಾಜು, ರಾಷ್ಟ್ರೀಯ ಭೀಮಪಡೆಯ ಮಂಡ್ಯ ಕೋಶಾಧ್ಯಕ್ಷ ಎಸ್ಪಿ ನಾರಾಯಣಸ್ವಾಮಿ, ಶೋಷಿತ ಸಮುದಾಯಗಳ ವೇದಿಕೆಯ ಸಿದ್ದರಾಜು ಇದ್ದರು.